ಮಹಿಷಾಸುರ ಮತ್ತು ದುರ್ಗಾದೇವಿ ಕತೆ. ನವರಾತ್ರಿಯ ಮೂಲ. ಮಹಿಷಾಸುರನ ಉದಯ. ಬಹುಕಾಲಗಳ ಹಿಂದೆ ರಾಕ್ಷಸರಲ್ಲಿ ಶಕ್ತಿಶಾಲಿಯಾದ ಮಹಿಷಾಸುರನು ತಪಸ್ಸು ಆರಂಭಿಸಿದ. ಅವನು ಮಾನವನ ದೇಹದೊಂದಿಗೆ ಎಮ್ಮೆಯ ತಲೆ ಹೊಂದಿದ್ದ. ಅವನ ತಪಸ್ಸಿಗೆ ತೃಪ್ತನಾದ ಬ್ರಹ್ಮದೇವರು ಅವನ ಮುಂದೆ ಕಾಣಿಸಿಕೊಂಡರು. ಮಹಿಷಾಸುರನು ನನ್ನನ್ನು ಯಾರೂ ಕೊಲ್ಲಬಾರದು ಎಂದು ಅಮರತ್ವವನ್ನು ಬೇಡಿದ. ಬ್ರಹ್ಮನು ಅಮರತ್ವ ಕೊಡುವುದಿಲ್ಲವೆಂದು ಹೇಳಿ ನಿನ್ನನ್ನು ಯಾವ ಮನುಷ್ಯ, ದೇವತೆ, ರಾಕ್ಷಸರು ಕೊಲ್ಲಲಾರರು ಎಂಬ ವರವನ್ನು ಕೊಟ್ಟರು. ಆ ವರದಿಂದ ಅಹಂಕಾರಗೊಂಡ ಮಹಿಷಾಸುರನು ಮೂರು ಲೋಕಗಳನ್ನು ವಶಪಡಿಸಿಕೊಂಡ. ದೇವತೆಗಳನ್ನು ಸೋಲಿಸಿ ಇಂದ್ರನ ಸಿಂಹಾಸನವನ್ನು ಕಿತ್ತುಕೊಂಡನು. ದೇವತೆಗಳು ನಿರಾಶ್ರಿತರಾದರು. ದೇವತೆಗಳ ಪ್ರಾರ್ಥನೆ. ಸೋತ ದೇವತೆಗಳು ವಿಷ್ಣು, ಶಿವ ಹಾಗೂ ಬ್ರಹ್ಮರನ್ನು ಸಂಪರ್ಕಿಸಿದರು. ದೇವತೆಗಳು ತಮ್ಮ ದುರವಸ್ಥೆಯನ್ನು ವಿವರಿಸಿದರು. ಯಜ್ಞಗಳು ನಾಶವಾಗಿವೆ, ನದಿಗಳು ರಕ್ತದಿಂದ ತುಂಬಿವೆ, ಸಜ್ಜನರು ಭಯದಲ್ಲಿ ಬದುಕುತ್ತಿದ್ದಾರೆ. ತ್ರಿಮೂರ್ತಿಗಳು ಕೋಪಗೊಂಡರು. ಅವರ ಕೋಪದಿಂದ ಹೊತ್ತ ಉರಿಯ ಜ್ವಾಲೆ ಆಕಾಶದಲ್ಲಿ ಹರಡಿತು. ಆ ಜ್ವಾಲೆಯಿಂದ ಶಕ್ತಿಯ ರೂಪವಾದ ದೇವಿ ದುರ್ಗೆ ಅವತರಿಸಿದಳು. ದುರ್ಗೆಯ ಅವತಾರ. ದುರ್ಗೆಯ ರೂಪ ಮನೋಹರವಾಗಿತ್ತು, ಆದರೆ ಅವಳ ಆಭಾ ರಾಕ್ಷಸರಿಗೆ ಭೀತಿಯಾಯಿತು. ದೇವತೆಗಳು ತಮ್ಮ ತಮ್ಮ ದೈವಿಕ ಆಯುಧಗಳನ್ನು ಅವಳಿಗೆ ಕೊಟ್ಟರು. ವಿಷ್ಣುವಿನ ಚಕ್ರ, ಶಿವನ ತ್ರಿಶೂಲ, ಇಂದ್ರನ ವಜ್ರಾಯುಧ, ಅಗ್ನಿಯ ಬಾಲ, ವಾಯುವಿನ ಬಿಲ್ಲು, ವರನ ಶಂಖ ಇತ್ಯಾದಿ. ಅವಳು ಸಿಂಹವನ್ನು ಏರಿ ಯುದ್ಧಕ್ಕೆ ಸಿದ್ಧಳಾದಳು. ದೇವತೆಗಳು ಕೃತಜ್ಞತೆಯಿಂದ ಪ್ರಾರ್ಥಿಸಿದರು, ಅಮ್ಮ, ನಮ್ಮನ್ನು ರಕ್ಷಿಸು. ಮಹಿಷಾಸುರನ ಅಹಂಕಾರ. ಮಹಿಷಾಸುರನು ಒಬ್ಬ ಸ್ತ್ರೀ ನನ್ನ ವಿರುದ್ಧ ಬರಲು ಧೈರ್ಯವಿತ್ತಾಳೆನಾ ಎಂದು ನಗಿದನು. ಆದರೆ ಅವನ ಸೇನಾಪತಿಗಳು ದುರ್ಗೆಯ ರೂಪ ನೋಡಿ ನಡುಗಿದರು. ಅವನು ತನ್ನ ರಾಕ್ಷಸ ಸೇನೆಗಳನ್ನು ಕಳಿಸಿ ದೇವಿಯನ್ನು ಹೋರಾಡಲು ಕರೆದನು. ಭೀಕರ ಯುದ್ಧ. ಯುದ್ಧಭೂಮಿ ನಡುಗಿತು. ದುರ್ಗೆಯ ಸಿಂಹವು ಮೊಟ್ಟಮೊದಲ ದಾಳಿಯನ್ನು ಮಾಡಿದ. ದೇವಿ ಬಿಲ್ಲಿನಿಂದ ಅಗ್ನಿಬಾಣಗಳನ್ನು ಹರಿಸಿದರು. ಚಕ್ರದಿಂದ ಸೇನೆಯ ಗುಂಪುಗಳನ್ನು ಕತ್ತರಿಸಿದಳು. ತ್ರಿಶೂಲದಿಂದ ದೈತ್ಯರನ್ನು ಸಂಹರಿಸಿದಳು. ರಕ್ತ ನದಿಯಂತೆ ಹರಿಯಿತು. ಸಾವಿರಾರು ರಾಕ್ಷಸರು ಬಿದ್ದು ಹೋದರು, ಮತ್ತೆ ಸಾವಿರಾರು ಹೋರಾಟಕ್ಕೆ ಬಂದರು. ದೇವಿ ಶಾಂತ ಮುಖದಿಂದ ಯುದ್ಧವನ್ನು ನೃತ್ಯದಂತೆ ಮುಂದುವರಿಸಿದಳು. ಸೇನಾಪತಿಗಳ ಸಂಹಾರ. ಚಂಡ ಹಾಗೂ ಮುಂಡ ಎಂಬ ಮಹಿಷಾಸುರನ ಸೇನಾನಿಗಳು ಬಂದರು. ದುರ್ಗೆ ಅವರ ತಲೆಗಳನ್ನು ಕತ್ತರಿಸಿದಳು. ನಂತರ ರಕ್ತಬೀಜ ಎಂಬ ಭೀಕರ ರಾಕ್ಷಸನು ಪ್ರವೇಶಿಸಿದನು. ಅವನ ರಕ್ತದ ಪ್ರತಿಯೊಂದು ಹನಿಯೂ ನೆಲಕ್ಕೆ ಬಿದ್ದಾಗ ಹೊಸ ರಾಕ್ಷಸರಾಗಿ ಹುಟ್ಟುತ್ತಿದ್ದರು. ಇದನ್ನು ಕಂಡು ದುರ್ಗೆಯಿಂದ ಕಾಳಿದೇವಿ ಅವತರಿಸಿದಳು. ಕಾಳಿಯ ಉದ್ದ ನಾಲಿಗೆಯು ರಕ್ತವನ್ನು ಕುಡಿದು ಹನಿ ನೆಲಕ್ಕೆ ಬೀಳದಂತೆ ತಡೆಯಿತು. ಆ ಮೂಲಕ ರಕ್ತಬೀಜನು ನಾಶವಾಯಿತು. ಮಹಿಷಾಸುರನ ಅಂತಿಮ ರೂಪಾಂತರಗಳು. ಕೊನೆಗೂ ಮಹಿಷಾಸುರನು ಸ್ವತಃ ಯುದ್ಧಕ್ಕೆ ಇಳಿದನು. ಅವನು ತನ್ನ ರೂಪವನ್ನು ಬದಲಿಸುತ್ತಾ ಹೋದನು. ಕತ್ತೆ, ಸಿಂಹ, ಆನೆ, ಮಾನವ.
ಅವನು ಪರ್ವತಗಳನ್ನು ಎಸೆದನು, ಸಮುದ್ರಗಳನ್ನು ಕಂಪಿಸಿದನು. ದುರ್ಗೆಯ ಪ್ರತಿ ರೂಪವನ್ನು ತನ್ನ ಆಯುಧಗಳಿಂದ ನಾಶಮಾಡಿದಳು. ಕೊನೆಗೆ ಅವನು ತನ್ನ ಮೂಲ ಎಮ್ಮೆಯ ರೂಪಕ್ಕೆ ಹಿಂದಿರುಗಿದನು. ಆ ವೇಳೆ ದುರ್ಗೆಯ ಸಿಂಹ ಅವನನ್ನು ನೆಲಕ್ಕುರುಳಿಸಿತು. ದೇವಿ ತ್ರಿಶೂಲವನ್ನು ಅವನ ಹೃದಯಕ್ಕೆ ಚುಚ್ಚಿ ಸಂಹರಿಸಿದಳು. ಮಹಿಷಾಸುರನು ಗರ್ಜನೆ ಮಾಡಿ ಬೀಳುತ್ತಿದ್ದಂತೆ ಬ್ರಹ್ಮಾಂಡ ನಿಶ್ಶಬ್ದವಾಯಿತು. ವಿಜಯೋತ್ಸವ. ಮಹಿಷಾಸುರನು ಸಂಹಾರವಾದ ತಕ್ಷಣ ಭೂಮಿ ಶಾಂತವಾಯಿತು, ನದಿಗಳು ಹರಿದುಹೋದವು, ಆಕಾಶವು ಶುದ್ಧವಾಯಿತು. ದೇವತೆಗಳು ಹೂವಿನ ಮಳೆಯನ್ನು ಕಿರೀಟವನ್ನು ಸುರಿಸಿ ದೇವಿಗೆ ವಂದಿಸಿದರು. ಜಯ ಅಂಬೆ, ಜಯ ಶಕ್ತಿ ಎಂಬ ಘೋಷಣೆ ಕೇಳಿಸಿತು. ದೇವಿ ಮಂದಹಾಸವಿಟ್ಟು ಆಶೀರ್ವಾದ ನೀಡಿದರು. ಆ ದಿನದಿಂದ ದುರ್ಗೆಯ 9 ರಾತ್ರಿ ಹೋರಾಟವನ್ನು ನವರಾತ್ರಿಯಾಗಿ ಆಚರಿಸಲಾಗುತ್ತದೆ. ಮಹಿಷಾಸುರನ ಸಂಹಾರವಾದ ದಿನವನ್ನು ವಿಜಯದಶಮಿಯಾಗಿ ಆಚರಿಸಲಾಗುತ್ತದೆ. ಇದು ಸುಳ್ಳಿನ ಮೇಲೆ ಸತ್ಯದ, ಅಧರ್ಮದ ಧರ್ಮದ, ಕತ್ತಲೆಯ ಮೇಲೆ ಬೆಳಕಿನ ಜಯ.